ಇವತ್ತು ನಾವು ಏನು ಮಾಡ್ತೀವಿ ಅಂದರೆ, ರಾಜಕಾರಣದಲ್ಲಿ ಹೆಣ್ಮಕ್ಳು ನಾವು ಒಂಥರ ಗ್ಲಾಮರಸ್ ಆಗಿರಬೇಕು. ನಮ್ಮ ನಾಯಕರುಗಳು ನಮ್ಮನ್ನು ಗುರುತಿಸ್ಬೇಕು. ನಮ್ಮ ನಾಯಕರುಗಳಿಗೆ ನಾವು ಭಾಳ ಒಬೀಡಿಯೆಂಟ್ ಆಗಿರಬೇಕು. ಇದು ಜಾಸ್ತಿ ಆಗಿದೆ. ಇದನ್ನು ಬಿಡಬೇಕು. ಇದನ್ನು ಎಲ್ಲಿವರೆಗೂ ನೀವು ಬಿಡೋದಿಲ್ಲ, ರಾಜಕೀಯದಲ್ಲಿ ಹಲ್ಲು ಕಿರ್ಕೊಂಡು ಹೋಗೋದು ಅಂತ ನಾನು ಹೇಳ್ತೀನಿ. ಹಲ್ಲು ಕಿರಿಯೋದು ಬಿಡಬೇಕು. ನಾವು ನಮ್ಮ ಸುತ್ತಮುತ್ತಲಿನ ಜನರಿಗೆ ಸಹಾಯ ಮಾಡ್ತಾ ಇದ್ದರೆ, ಅಥವಾ ಓಲ್ಡ್ ಏಜ್ ಹೋಮ್ನವ್ರು ಇರ್ಬೋದು, ಅಥವಾ ಹ್ಯಾಂಡಿಕ್ಯಾಪ್ ಇರ್ಬೋದು, ಈಗ ಬಂದಿರುವ ಗ್ಯಾರಂಟಿ ಎಲ್ಲಿ 2000 ಅವ್ರಿಗೆ ಲಿಂಕು ಮಾಡಿ ಅವ್ರಿಗೆ ಸಹಾಯ, ಇದೆಲ್ಲ ಮಾಡಿದರೆ ಹೆಣ್ಮಕ್ಳು ನಾವು ಹೇಳ್ದಂಗೆ ಕೇಳ್ತಾರೆ. ಯಾವ ನಾಯಕರಿದ್ದಾರೆ ಚುನಾವಣೆ ಟೈಮಲ್ಲಿ ನಮಗೆ ಬಂದು ಹಲ್ಲು ಕಿರಿಬೇಕು, ನಮ್ಮನ್ನು ಬಂದು ಬೇಡಬೇಕು, ಅಮ್ಮ ನಿನ್ನ ಸಹಾಯ ಬೇಕಮ್ಮ, ಹಾಂ ಇದೊಂದು ಸಾರಿ ನೀನು ಸಹಾಯ ಮಾಡುವ. ಹಣಕ್ಕೋಸ್ಕರ ಓಟ್ ಹಾಕೋದಲ್ಲ, ಹಣಕ್ಕೋಸ್ಕರ ನಾವು ರಾಜಕೀಯ ಮಾಡೋದಲ್ಲ. ಇದನ್ನು ನಾವು ಎಲ್ಲಿವರೆಗೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ರಾಜಕೀಯದಲ್ಲಿ ವಿಚಾರ ಮಾಡೋದಿಲ್ಲ, ನಡೆದುಕೊಳ್ಳೋದಿಲ್ಲ, ಅಲ್ಲಿವರೆಗೂ ಕರಿಬೇವೆ. ಉಪ್ಪಿನಕಾಯಿ ನಂಚ್ಕೊಳ್ತೀವಲ್ಲ, ಒಂದು ಸೈಡಿಗೆ ಇರಲಿ ಅಂತ ಹಾಗೆ ಇಟ್ಟಿರ್ತಾರೆ. ಅದನ್ನು ನೀವು ಬಿಟ್ಟು ಗಟ್ಟಿತನ ಎಲ್ಲಿವರೆಗೂ ತೋರಿಸೋದಿಲ್ಲ ಅಲ್ಲಿವರೆಗೂ ಇರುತ್ತೆ.